ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಶಿವರಾತ್ರಿಯನ್ನು ಈ ವರ್ಷ ಯಾವ ಸಮಯದಲ್ಲಿ ಆಚರಣೆ ಮಾಡಿದರೆ ಶುಭ ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಹಾಗೆ ಶಿವನಿಗೆ ತುಂಬ ಪ್ರಿಯವಾದದ್ದು ಬಿಲ್ವಪತ್ರೆ. ಶಿವನಿಗೆ ತ್ರಿದಳ ಬಿಲ್ವಪತ್ರೆಯನ್ನು ಏಕೆ ಅರ್ಪಿಸಲಾಗುತ್ತದೆ ಎಂಬುದನ್ನು ಇಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಕನ್ಯತ್ವ, ಯೌವನ ಮತ್ತು ಬಾಲ್ಯದ ಹಂತಗಳ ಪ್ರತೀಕವಾಗಿ ಶಂಕರನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಅಂದರೆ ಈ ಮೂರು ಹಂತಗಳನ್ನು ಮೀರಿ ಹೋಗುವ ಇಚ್ಛೆಯನ್ನು ವ್ಯಕ್ತಪಡಿಸಬೇಕು. ತ್ರಿಗುಣಾತೀತರಾದ ಈಶ್ವರನು ಭೇಟಿಯಾಗುತ್ತಾರೆ, ಅಂದರೆ ದೇವರು ಭೇಟಿ ಆಗ್ತಾನೆ ನಮಗೆ ಅಂತ. ಶಿವನಿಗೆ ತ್ರಿದಳ ಬಿಲ್ವವು ಇಷ್ಟವಾಗುತ್ತೆ. ಅಂದರೆ ಯಾರು ತನ್ನ ಸತ್ವ, ರಜ ಮತ್ತು ತಮ ಈ ಮೂರು ಗುಣಗಳನ್ನು ಶಿವನಿಗೆ ಅರ್ಪಣೆ ಮಾಡಿ ಸಮರ್ಪಣಾ ಭಾವದಿಂದ ಭಗವತ್ ಕಾರ್ಯ ಮಾಡುತ್ತಾರೋ ಅವರ ಮೇಲೆ ಶಿವನು ಸಂತುಷ್ಟನಾಗುತ್ತಾನೆ ಎಂದು ನಂಬಿಕೆ. ನೋಡಿದ್ರಲ್ಲ, ತ್ರಿದ ತ್ರಿದಳ ಬಿಲ್ವಪತ್ರೆ ಶಿವನಿಗೆ ಯಾ ಯಾಕೆ ಪ್ರಿಯ, ಯಾಕೆ ಅದನ್ನು ಅರ್ಪಿಸಬೇಕು ಅಂತ ಹೇಳಿ ನೋಡಿದ್ವಿ. ಅದೇ ರೀತಿಯಾಗಿ ಶಿವನಿಗೆ ರುದ್ರಾಕ್ಷಿ ತುಂಬ ಪ್ರಿಯ. ರುದ್ರಾಕ್ಷಿ ಅಂದ್ರೇ ಶಿವನ ಪ್ರತೀಕ ಅಂತ ಹೇಳಿ ಕರಿತೀವಲ್ವ. ಸೊ ಇದರ ಬಗ್ಗೆ ಒಂದು ಸಣ್ಣ ಕಥೆಯನ್ನು ನಾವು ನೋಡೋದಾದರೆ, ರುದ್ರಾಕ್ಷಿ ಎಂದರೆ ವ್ಯಕ್ತಿಯ ದುಃಖವನ್ನು ತೆಗೆದು ಅವನಿಗೆ ಸುಖ ಕೊಡುವ ಸಾಮರ್ಥ್ಯ ಇರುವಂಥದ್ದು. ತಾರಕನ ಮಕ್ಕಳಾದ ತಡಿನ್ಮಾಲಿ, ತಾರಕಾಕ್ಷ ಮತ್ತು ಕಮಲಾಕ್ಷರು ಧರ್ಮಾಚರಣೆ ಮತ್ತು ಶಿವಭಕ್ತಿಯಿಂದ ದೈವತ್ವವನ್ನು ಅಂದರೆ ದೇವತ್ವವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದರು. ಸ್ವಲ್ಪ ಸಮಯದ ನಂತರ ಅವರು ಅಧರ್ಮ ಮಾಡುತ್ತಿರುವುದನ್ನು ಕಂಡು ಶಂಕರನಿಗೆ ಬೇಸರವಾಯಿತು. ಅವನ ನೇತ್ರಗಳು ಅಶ್ರುವಿನಿಂದ ತುಂಬಿದ್ದವು. ಅವನ ಕಣ್ಣೀರಿನ ನಾಲ್ಕು ಬಿಂದುಗಳು ಭೂಮಿಯ ಮೇಲೆ ಬಿದ್ದವು. ಆ ಕಣ್ಣೀರಿನಿಂದಾದ ಮರಗಳಿಗೆ ರುದ್ರಾಕ್ಷ ಮರ ಎನ್ನುತ್ತಾರೆ. ಆ ನಾಲ್ಕು ಮರಗಳಿಂದ ಕೆಂಪು, ಕಪ್ಪು, ಹಳದಿ ಮತ್ತು ಬಿಳಿ ರುದ್ರಾಕ್ಷಿಗಳ ನಿರ್ಮಾಣವಾಯಿತು ಎಂದು ಒಂದು ಪ್ರತೀತಿ. ಹೀಗೆ ನಾವು ಬಿಲ್ವಪತ್ರೆಯನ್ನು ಯಾಕೆ ಅರ್ಪಿಸಬೇಕು, ಹಾಗೆ ರುದ್ರಾಕ್ಷಿ ಮರಗಳು ಹೇಗೆ ಭೂಲೋಕದಲ್ಲಿ ಉದ್ಭವವಾದವು ಅನ್ನೋದ್ರ ಬಗ್ಗೆ ನಾವು ಈ ಕಥೆಗಳ ಮೂಲಕ ತಿಳಿಬಹುದು. ಅದೇ ರೀತಿಯಾಗಿ ಮಹಾಶಿವರಾತ್ರಿ ಪೂಜಾ ಮುಹೂರ್ತ ಯಾವುದು ಅಂದರೆ, ರಾತ್ರಿ ಮೊದಲ ಜಾವ ಪೂಜಾ ಸಮಯ ಸಂಜೆ ಆರು ಹತ್ತೊಂಬತ್ತರಿಂದ ಒಂಬತ್ತು ಇಪ್ಪತ್ತಾರು, ರಾತ್ರಿ ಎರಡನೇ ಜಾವ ಪೂರ್ವ ಪೂಜಾ ಸಮಯ ರಾತ್ರಿ ಒಂಬತ್ತು ಇಪ್ಪತ್ತಾರರಿಂದ ಹನ್ನೆರಡು ಮೂವತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತೇಳು, ರಾತ್ರಿ ಮೂರನೇ ಜಾವ ಪೂಜಾ ಸಮಯ ಹನ್ನೆರಡು ಮೂವತ್ತ್ನಾಲ್ಕರಿಂದ ಮೂರು ನಲವತ್ತೊಂದು ಬೆಳಗ್ಗೆ ಫೆಬ್ರವರಿ ಇಪ್ಪತ್ತೇಳು, ರಾತ್ರಿ ನಾಲ್ಕನೇ ಜಾವ ಪೂಜಾ ಸಮಯ ಬೆಳಗ್ಗೆ ಮೂರರಿಂದ ಆರು ನಲವತ್ತೆಂಟು ಫೆಬ್ರವರಿ ಇಪ್ಪತ್ತೇಳು.
ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿ ಯಾವಾಗ ಎಂದು ನೋಡೋದಾದರೆ, ದೃಕ್ ಪಂಚಾಂಗದ ಪ್ರಕಾರ ಚತುರ್ದಶಿ ದಿನಾಂಕವು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೊಂದಕ್ಕೆ ಹನ್ನೊಂದು ಎಂಟಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟು ಐವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ ಎಂದು ಹೇಳಲಾಗುತ್ತೆ. ಮಹಾಶಿವರಾತ್ರಿಯನ್ನು ಫೆಬ್ರವರಿ ಇಪ್ಪತ್ತಾರರ ಬುಧವಾರ ಆಚರಿಸಲಾಗುತ್ತೆ. ಮಹಾಶಿವರಾತ್ರಿ ಶಿವಪೂಜಾ ಮುಹೂರ್ತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡೋದಾದರೆ, ಮಹಾಶಿವರಾತ್ರಿಯಂದು ಶಿವನನ್ನು ಪೂಜಿಸಲು ಉತ್ತಮ ಸಮಯವೆಂದರೆ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಹನ್ನೆರಡು ಒಂಬತ್ತರಿಂದ ಹನ್ನೆರಡು ಐವತ್ತೊಂಬತ್ತರವರೆಗೆ. ಈ ಸಮಯದಲ್ಲಿ ನಿಶ್ಚಿತ ಅವಧಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಈ ವರ್ಷದ ಶಿವರಾತ್ರಿಯ ಒಂದು ವಿಶೇಷ ಏನಪ್ಪ ಅಂತಂದರೆ, ಕುಂಭಮೇಳ ಬಂದಿರತಕ್ಕಂಥದ್ದು. ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಈ ಕೆಲವೊಂದು ರಾಶಿ ನಕ್ಷತ್ರಗಳು ಒಟ್ಟಿಗೆ ಕೂಡ್ತವಂತೆ. ಆ ಒಂದು ಮಹಾಯೋಗ ಮಹಾಗಳಿಗೆ ಈ ವರ್ಷ ಬಂದಿರುವಂಥದ್ದೇ ಶಿವರಾತ್ರಿಯ ವಿಶೇಷ. ಪ್ರತಿ ವರ್ಷವೂ ಕೂಡ ನಾವು ಶಿವರಾತ್ರಿಯನ್ನು ಆಚರಣೆ ಮಾಡ್ತೇವೆ. ಆದರೆ ಕೆಲವೊಂದು ಗ್ರಹಗಳು ನಕ್ಷತ್ರಗಳು ಈ ವರ್ಷ ಒಟ್ಟಿಗೆ ಕೂಡೋದು ಒಂದು ವಿಶೇಷವಾದಂತಹ ಸಂಗತಿ. ಕುಂಭಮೇಳಕ್ಕೆ ಹೋದಂಥ ಪ್ರತಿಯೊಬ್ಬರೂ ಕೂಡ ಧನ್ಯತರು. ಸಾಧ್ಯ ಆದರೆ ಕೆಲವರು ಅಲ್ಲಿಗೆ ಹೋಗೋದಕ್ಕೆ ಎಲ್ರಿಗೂ ಕೈಲೂ ಆಗಿರಲ್ಲ. ಸೊ ಅಲ್ಲಿ ಹೋಗಿ ಬಂದಂಥವರಿಂದ ತೀರ್ಥವನ್ನು ಇಸ್ಕೊಂಡು, ಅಂದರೆ ತೆಗೆದುಕೊಂಡು ಸ್ನಾನಕ್ಕೆ ಸ್ನಾನದ ನೀರಿಗೆ ಬೆರೆಸಿ ಅಥವಾ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದನೂ ಕೂಡ ಮಹಾ ಪುಣ್ಯ ಲಭಿಸುತ್ತೆ ಅಂತ ಹೇಳಿ ಕೆಲವರು ಹೇಳ್ತಾರೆ. ಸೊ ಯಾರಿಗೆಲ್ಲ ಅವಕಾಶ ಇದೆ ಉಪಯೋಗ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching, take care. ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು.